ಜ್ಞಾನ ಸ್ವಾಮೀಜಿಯವರು. ಇದೇ ಅಲ್ಲಮ ಪ್ರಭುದೇವರಿಗೆ. ಬಹುಶಃ ಅವತ್ತಿನ ಪ್ರವಚನ ಕರ್ಸಿದಾಗ ಹೋಗ್ತಕ್ಕಂಥವ್ರು ಅವರಲ್ಲ. ಇವತ್ತಿನ ನಮ್ಮ ಸ್ವಾಮಿಗಳು ಎಲ್ಲರೂ ಆಶೀರ್ವಚನಕ್ಕೆ ಬರ್ತಕ್ಕಂಥವ್ರು ಬಹಳ ಜನ ಅದಾರೆ. ಆದ್ರೆ ಅವತ್ತಿನ ಕಾಲದಲ್ಲಿ ಮೊದಲನೇದಾಗಿ ಬಸವತತ್ವ ಪ್ರಚಾರಕರನ್ನ ಯಾರು ಕರಿತಾ ಇರಲಿಲ್ಲ. ಅಂಥದರಲ್ಲಿ ಸ್ವಾಮೀಜಿಯವರು ಅವ್ರ ಪ್ರವಚನ ಹೆಂಗ ಅಂತಂದ್ರೆ ಒಂದು ರೀತಿಯಲ್ಲಿ ಸರ್ಕಸ್ ಕ್ಯಾಂಪ್ ಇದ್ದಂಗೆ ಇರೋದು. Circus camp. ಈ ಊರಾಗ ಬಸವ ಕಲ್ಯಾಣದಲ್ಲಿ ಅಥವಾ ಬೀದರ್ನಲ್ಲಿ ಪ್ರವಚನ ಮಾಡಬೇಕಾಗಿದೆ ಅಂದ್ರೆ ಒಂದು ತಿಂಗಳ ಮುಂಚಿತವಾಗಿಯೇ ಒಂದು ಟೀಮ್ ಬರ್ತಿತ್ತು. ಒಂದು ಟೀಮ್ ಬಂದು ಅಲ್ಲಿ ಯಾವುದೋ ಮೈದಾನವನ್ನ ಪರ್ಮಿಷನ್, ಮುನ್ಸಿಪಾಲಿಟಿ ಪರ್ಮಿಷನ್ ತಗೋತಾ ಇತ್ತು. ಕೆ ಬಿ ಓಡಾಡಿ ಕರೆಂಟ್ ಪಡಿತಾ ಇತ್ತು. ಕಿರಾಯಿ ಮನೆಗೆ ಬಾಡಿಗೆ ಮನೆ ಹುಡುಕ್ತಾ ಇತ್ತು. ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡ್ಮೇಲೆ ಸ್ವಾಮೀಜಿಯವರು ಬಂದು ಐವತ್ತು ದಿವಸ ಅರವತ್ತು ದಿವಸ ನಿರಂತರವಾಗಿರ್ತಕ್ಕಂಥ ಪ್ರವಚನ. ಧರ್ಮದ ಕಡೆಗೆ ಜನರು ಬರೆದಾಗ ಧರ್ಮವನ್ನೇ ಮನೆ ಜನರ ಬಾಗಿಲಿಗೆ ಜನರ ಮನಕ್ಕೆ ಕರೆದುಕೊಂಡು ಹೋಗಿರ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರಾದರೂ ಇದ್ರೆ ಅದು ಪೂಜ್ಯ ಲಿಂಗಾನಂದ ಸ್ವಾಮಿ. ಆಮೇಲೆ ಪ್ರವಚನಗಳು ತುಂಬಾ ಬಂದವು. ಆದ್ರೆ ಮೊದಲು ತುಂಬಾ ಕಷ್ಟಪಟ್ಟಿರ್ತಕ್ಕಂಥ ತಮ್ಮ ಜೀವನವನ್ನು.